ಎಲ್ಲರಿಗೆ ನಮಸ್ಕಾರ. ನಾನು ಅನಿಲ್ ಇನಾಮದಾರ್ ಅಂತ ಹೇಳಿ, ಮೂಲತಃ ಗದಗಿನವನು. ಹಿಂಗಾಗಿ ನಂದು ಉತ್ತರ ಕರ್ನಾಟಕದ ಭಾಷೆ, ದಯಮಾಡಿ ಸಹಕಾರ ಮಾಡ್ಕೋಬೇಕು. ಈಗ ನಾನು ಹೇಳ್ಬೇಕಂತ ವಿಷಯಗಳನ್ನೆಲ್ಲ ನಂಜುಂಡ ನಂಜುಂಡೇಗೌಡರು ಎಲ್ಲ ನಿಮಗೆ ಸವಿಸ್ತಾರವಾಗಿ ತಿಳಿಸಿ ಹೇಳಿ ಹೇಳಿದಾರೆ. ಅದರಂಗ ಎಲ್ಲ ನಡೀತಾ ಇರೋದೀಗ. ನಾನು ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಏನಂತಂದ್ರೆ, ಈಗ ವಿಧವಾ ಪೆನ್ಷನ್ ವಿಧವಾ ಪೆನ್ಷನ್ ನಾವು ಹೋದ್ಮೇಲೆ ನಮ್ಮ ಮನೆಯವರಿಗೆ ಅರ್ಧ ಪೆನ್ಷನ್ ಬರ್ತದೆ. ಈ ನಮ್ ಡಿಮಾಂಡ್ ಇರೋದು ಫುಲ್ ಪೆನ್ಷನ್ಗೆ. ಯಾಕಂದ್ರೆ ನಮ್ಮ ರೊಕ್ಕ ಇರೋದು ಅಷ್ಟೇ ರೊಕ್ಕ ಇರ್ತದ ಅಲ್ಲಿ, ನಮಗೇನು ಅರ್ಧ ರೊಕ್ಕ ಕೊಟ್ಟಿರೋದಿಲ್ಲ ಅವರು. ಅದಕ್ಕೆ ಅದು ಆ ಒಂದು ಡಿಮಾಂಡನು ಈ ನಮ್ಮ ನಾ ಮೂರು ಡಿಮಾಂಡ್ ಜೋಡಿ ಇದು ಒಂದು ಡಿಮಾಂಡ್. ಅದಕ್ಕೆ ಅದನ್ನ ಎಲ್ಲಾರು ಸ್ವಲ್ಪ ಗಮನದಾಗಿಟ್ಟುಕೊಂಡು ತಮ್ಮ ತಮ್ಮ ಮನೆಯವರಿಗೆ ಮೊದಲನೇ ಹೇಳಿಟ್ಟಿದ್ರೆ ಅದು ಅನುಕೂಲ ಜಾಸ್ತಿ ಆಗ್ತದ. ನೀವು ಮಕ್ಕಳಿಗೆ ಹೇಳ್ರಿ ಅಥವಾ ನಿಮ್ಮ ಮನೆಯವ್ರಿಗೆ ಹೇಳ್ರಿ. ಅದು ಹಂಗಾದ್ರೆ ಎಲ್ಲರಿಗೂ ಸ್ವಲ್ಪ ಇದನ್ನ ಅವೇರ್ನೆಸ್ ಕೊಡುವಂತದ್ದು ಕೆಲಸ ತಮ್ಮಿಂದ ಆಗ್ಬೇಕು. ಆಮೇಲೆ ಇನ್ನೊಂದು ವಿಷಯ ನಾ ಹೇಳ ಬಯಸೋದು ಏನಂತಂದ್ರೆ, ಈಗ ಇದು ನಿರ್ ನಿರಂತರ ಹೋರಾಟ. ಎಲ್ಲಿ ತನಕ ನಮಗ ನಮ್ ಪೆನ್ಷನ್ ಹೈಯರ್ ಪೆನ್ಷನ್ ಆಗ್ಲಿ ಅಥವಾ ಏಳ್ ಸಾವಿರದ ಐದ್ನೂರು ರೂಪಾಯಿ ಆಗ್ಲಿ, ಅದು ನಮ್ಮ ಅಕೌಂಟಿಗೆ ಬಂದ್ ಬೀಳೋ ತನಕನೂ ಈ ಈ ಹೋರಾಟ ನಿರಂತರ ಇದೆ. ಅದಕ್ಕೆ ದಯಮಾಡಿ ಎಲ್ಲಾರ್ದು ಸಹಕಾರ, ಎಲ್ಲ ಸಹನ ಶಕ್ತಿಯಿಂದ ನಮಗೆ ಸಹಕಾರ ಕೊಡಬೇಕು ಅಂತೇಳಿ ನಂದೊಂದು ಅಪೇಕ್ಷೆ. ಆಮೇಲೆ ಇನ್ನೊಂದು ಹೇಳ್ಬೇಕು ಅಂದ್ರೆ, ಇಲ್ಲಿ ಯಾರಾದರೂ ಎನ್ ಎ ಸಿ ಮೆಂಬರ್ ಆಗಿದ್ದಿಲ್ಲ ಅಂದ್ರ ದಯಮಾಡಿ ನಂಜುಂಡೇಗೌಡರನ್ನ ಕಾಂಟ್ಯಾಕ್ಟ್ ಮಾಡಿ ಎನ್ ಎ ಸಿ ಮೆಂಬರ್ ಆಗಿ. ಯಾಕಂದ್ರೆ ಖರ್ಚು ಜಾಸ್ತಿ ಆಗ್ತದ. ಈಗ ಅಲ್ಲಿ ದಿಲ್ಲಿ ಒಳಗಾದ್ರೂ ನಾವ್ ಅಲ್ಲಿ ಹೋದ್ರ ಸಾಕಷ್ಟು ಖರ್ಚು ಮಾಡ್ತಾರ ಅವರು. ಅದಕ್ಕೆ ಸ್ವಲ್ಪ ಕಾಂಟ್ರಿಬ್ಯೂಷನ್ ನಾವು ನಮ್ಮ ಕರ್ನಾಟಕದಿಂದ ನಾವು ಕೊಡ್ಬೇಕಾಗ್ತದ. ಅದಕ್ಕೆ ದಯಮಾಡಿ ತಮ್ದು ನಮ್ದು ಬಹಳ ಇಲ್ಲ ಆಕ್ಚುಲಿ ಒಂದ್ ವರ್ಷಕ್ಕೆ ನೂರ ಇಪ್ಪತ್ತು ರೂಪಾಯಿ, ಒಂದ್ ವರ್ಷಕ್ಕೆ ನೂರ ಇಪ್ಪತ್ತು ರೂಪಾಯಿ ಅಂದ್ರೆ ತಿಂಗಳಕ್ ಒಂದ್ ಕಪ್ ಚಹಾ. ಅದ್ರ ಬದ್ಲಿ ಅದು ಅದು ಬ್ಯಾಡಪ್ಪ, ವರ್ಷ ಎಲ್ಲಿ ತುಂಬ್ಕೋತ ಹೋಗೋಣ ಅಂತ ಅನ್ನೋರಿದ್ರೆ ನೀವು ಒಂದ್ ಸಾವಿರ ರೂಪಾಯಿ ಕೊಟ್ಟು ಲೈಫ್ ಮೆಂಬರ್ ಆಗ್ಬೋದು. ಅದಕ್ಕೆ ಮುಂದೆ ನೂರ ಇಪ್ಪತ್ತು ರೂಪಾಯಿ ಕೊಡೋ ಅವಶ್ಯಕತೆ ಇಲ್ಲ. ಆದ್ರೆ ಈ ಎಲ್ಲಾ ಇದಕ್ಕ ನಿಮ್ಮ ಸ್ಟ್ರೆಂಗ್ತ್ ನಿಮ್ಮ ಸ್ಟ್ರೆಂಗ್ತ್ ನಮ್ ಸ್ಟ್ರೆಂಗ್ತ್. ಅದಕ್ಕೆ ದಯಮಾಡಿ ನಿಮ್ದು ಎಲ್ಲ ಕಡೆಯ ತನಕನೂ ಕೊನೆವರೆಗೂ ನಿಮ್ಮ ಸಹಕಾರ ನಮಗಿರ್ಲಿ ಅಂತ ಹೇಳಿ ನಂದೊಂದು ಪ್ರಾರ್ಥನೆ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ.
ಸ್ನೇಹಿತರೆ, ಅತ್ಯಂತ.